ಕರ್ನಾಟಕ ರಾಜ್ಯ ನಾಟಕ ಬರಹಗಾರರ ಸಂಘದ ಉತ್ತರ ಕನ್ನಡ ಜಿಲ್ಲಾ ಘಟಕವು ರಾಜ್ಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ದಿನಾಂಕ 14/9/2025ರಂದು ಅಂಕೋಲಾ ವೆಂಕಟರಮಣ ದೇವಸ್ಥಾನದ ಸಭಾಭವನದಲ್ಲಿ ಕರೆಯಲಾಗಿದ್ದ ಜಿಲ್ಲಾ ನಾಟಕ ಬರಹಗಾರರ ಕವಿಗಳ ಸಭೆಯಲ್ಲಿ ಅಸ್ತಿತ್ವಕ್ಕೆ ತರಲಾಯಿತು. ನಾಟಕ ಬರಹಗಾರ ಸುಜಿತ್ ನಾಯ್ಕ್ ಇವರ ನಿರೂಪಣೆಯೊಂದಿಗೆ ಪ್ರಾರ್ಥನೆಯ ಮೂಲಕ ಪ್ರಾರಂಭವಾದ ಈ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರ ಸಂಘದ ವಿವಿಧ ಉದ್ದೇಶಗಳ ಶುಭನುಡಿಯೊಂದಿಗೆ ಮುಂದುವರೆದು ಜಿಲ್ಲೆಯ ಉಪಸ್ಥಿತರಿದ್ದ ಎಲ್ಲ ಕವಿ ಮಹಾಶಯರ ಒಪ್ಪಿಗೆಯ ಮೇರೆಗೆ ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳಿಂದ ಜಿಲ್ಲಾ ಘಟಕವನ್ನು ಅಸ್ತಿತ್ವಕ್ಕೆ ತರಲಾಯಿತು. ಜಿಲ್ಲಾ ಘಟಕದ ಗೌರವ ಸಲಹೆಗಾರರಾಗಿ ಬಾಲಕೃಷ್ಣ ವಿ ನಾಯಕ್, ನಿವೃತ್ತ ಶಿಕ್ಷಕರು, ಅಂಕೋಲಾ, ನೂತನ ಗೌರವಾಧ್ಯಕ್ಷರಾಗಿ ಮಹಾಬಲೇಶ್ವರ ನಾಯಕ್ ಕುಮಟ, ಅಧ್ಯಕ್ಷರಾಗಿ ಶಂಕರ್ ತೊರಲೇಕರ್ ಹಳಿಯಾಳ, ಉಪಾಧ್ಯಕ್ಷರಾಗಿ ಕೃಷ್ಣ ಜಿ ನಾಯ್ಕ್ ಅಂಕೋಲಾ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಬ್ರಹ್ಮಣ್ಯ ದಿನಕರ ನಾಯ್ಕ್ ಅಂಕೋಲಾ, ಸಂಘಟನಾ ಕಾರ್ಯದರ್ಶಿಯಾಗಿ ಸುಜಿತ್ ಎನ್ ನಾಯ್ಕ್ ಅಂಕೋಲಾ, ಸಂಚಾಲಕರಾಗಿ ಶಿವನಾಯ್ಕ್ ಅಂಕೋಲಾ, ಸಹ ಕಾರ್ಯದರ್ಶಿಯಾಗಿ ಗಜಾನನ್ ಜಿ ದೇವಳಮಕ್ಕಿ ಕಾರವಾರ, ಖಜಾಂಚಿಯಾಗಿ ಮೋಹನ್ ಜಿ ನಾಯ್ಕ್ ಅಂಕೋಲಾ ಇವರುಗಳು ಅವಿರೋಧವಾಗಿ ಆಯ್ಕೆಗೊಂಡರು. ಈ ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶಂಕರ್ ಜಿ ಹೂವಿನ ಹಿಪ್ಪರಗಿ, ಕೋಶಾಧ್ಯಕ್ಷರಾದ ಗುರುರಾಜ್ ಸೋಮಣ್ಣನವರ್, ರಾಜ್ಯ ಸಂಚಾಲಕರಾದ ರಾಘವೇಂದ್ರ ಉಮ್ಮರಗಿ ಹಾಗೂ ಹಾವೇರಿ ಘಟಕದ ಜಿಲ್ಲಾಧ್ಯಕ್ಷರಾದ ಪ್ರಕಾಶ್ ದಿಡಗೂರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ಹಾಗೂ ಕಿರಿಯ ನಾಟಕ ಬರಹಗಾರರು, ಕವಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಘಟಕದ ನೂತನ ಪದಾಧಿಕಾರಿಗಳನ್ನು ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳನ್ನು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ಹಾಗೂ ಕಿರಿಯ ನಾಟಕ ಬರಹಗಾರರನ್ನು ಸನ್ಮಾನಿಸಿ ಗೌರವಿಸಿ ವಂದನಾ ಮಾರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಲಾಯಿತು. ಶ್ರೀ ಮಂಜುನಾಥ ನ್ಯೂಸ್, ಅಂಕೋಲಾ.